Namaste Karnataka, ನಾನು ಶಂಶೀರ್ ಬುಡೋಳಿ. ನಮ್ಮ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಬಡತನದ ಪ್ರಮಾಣ ಶೇಕಡ ಎಂಟು ಪಾಯಿಂಟ್ ಐದಕ್ಕೆ ಇಳಿಕೆಯಾಗಿದೆ. ಹೀಗೊಂದು ವರದಿ ಬಯಲಾಗಿದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಬಡತನ ಪ್ರಮಾಣ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಎರಡರಷ್ಟಿತ್ತು ಎಂದು ಚಿಂತಕರ ಚಾವಡಿಯಾಗಿರುವಂತಹ N C A E R ಸಂಶೋಧನಾ ವರದಿ ಹೇಳಿರುವಂಥದ್ದು. I H D S ಅಂದರೆ ಭಾರತದ ಮಾನವ ಅಭಿವೃದ್ಧಿ ಸಮೀಕ್ಷೆಯ ಒಂದು, ಎರಡು ಮತ್ತು ಮೂರನೇ ಆವೃತ್ತಿಯ ದತ್ತಾಂಶಗಳನ್ನ ಬಳಸಿಕೊಂಡು ಈ ಒಂದು ವರದಿಯನ್ನ ರಚಿಸಲಾಗಿದೆ. Rethinking social safety nets in a changing society ಕುರಿತ ವರದಿಯಲ್ಲಿ ಈ ಒಂದು ಮಾಹಿತಿಯನ್ನ ಉಲ್ಲೇಖ ಮಾಡಲಾಗಿದೆ. ಸೊನಾಲ್ಡೆ ದೇಸಾಯಿ ಇವರು ಈ ವರದಿಯನ್ನ ರಚನೆ ಮಾಡಿದ್ದಾರೆ. I H D S ಪ್ರಕಾರ ನಮ್ಮ ಭಾರತದಲ್ಲಿ ಬಡತನದ ಪ್ರಮಾಣ ಗಣನೀಯವಾಗಿ ತಗ್ಗುತ್ತಾ ಇದೆ. ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಶೇಕಡ ಮೂವತ್ತೆಂಟು ಪಾಯಿಂಟ್ ಆರರಷ್ಟಿದ್ದಂತಹ ಬಡತನ ಪ್ರಮಾಣ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ವೇಳೆಗೆ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಎರಡಕ್ಕೆ ತಗ್ಗಿತ್ತು. ಇದೀಗ ಶೇಕಡ ಎಂಟು ಪಾಯಿಂಟ್ ಐದಕ್ಕೆ ಇಳಿಕೆಯಾಗಿದೆ. ಹತ್ತು ವರ್ಷದಲ್ಲಿ ಬಡತನದ ಪ್ರಮಾಣ ಶೇಕಡ ಹನ್ನೆರಡು ಪಾಯಿಂಟ್ ಏಳರಷ್ಟು ಇಳಿಕೆಯಾಗಿದೆ. ದೀರ್ಘಕಾಲದ ಬಡತನವನ್ನ ನಿವಾರಿಸಲು ಕೈಗೊಳ್ಳುವಂತಹ ಸಾಂಪ್ರದಾಯಿಕ ತಂತ್ರಗಳು ಕಡಿಮೆ ಪರಿಣಾಮಕಾರಿಯಾಗಬಹುದು ಎಂದು ಈ ವರದಿಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಲಾಗಿದೆ. ನಮ್ಮ ದೇಶದಲ್ಲಿ ನಮ್ಮ ದೇಶ ಏನಿದೆ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಸಾಮಾಜಿಕ ಸಂರಕ್ಷಣಾ ವ್ಯವಸ್ಥೆಗಳು ಸಾಮಾಜಿಕ ಪರಿವರ್ತನೆಯ ವೇಗದೊಂದಿಗೆ ಮುಂದುವರಿಯುವುದನ್ನ ಖಚಿತ ಮಾಡೋಕೆ ಭಾರತಕ್ಕೆ ಪ್ರಮುಖ ಸವಾಲಾಗಿದೆ ಅಂತ ಈ ವರದಿಯಲ್ಲಿ ಮತ್ತೊಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಆರ್ಥಿಕ ಬೆಳವಣಿಗೆ ಏನಿದೆ, ಈ ಆರ್ಥಿಕ ಬೆಳವಣಿಗೆಯ ಯುಗದಲ್ಲಿ ಅನೇಕ ಅವಕಾಶ ದೊರೆಯುತ್ತೆ. ಇಂತಹ ಅವಕಾಶಗಳು ದೊರೆತಾಗ ದೀರ್ಘಾವಧಿಯಲ್ಲಿ ಬಡತನದ ಪ್ರಮಾಣ ಕಡಿಮೆಯಾಗಬಹುದು ಅಂತ ಒಂದು ಅಭಿಪ್ರಾಯವನ್ನು ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದರೆ ನೈಸರ್ಗಿಕ ವಿಪತ್ತು, ಅನಾರೋಗ್ಯ ಇರ್ಬೋದು ಅಥವಾ ಸಾವು ನೋವು ಇರ್ಬೋದು, ಹೀಗೆ ಇಂತಹ ಒಂದು ಘಟನೆಗಳಿಗೆ ಸಂಬಂಧಿಸಿದಂತಹ ಆಕಸ್ಮಿಕ ಘಟನೆ ಹಾಗೂ ಉದ್ಯೋಗ ನಿರ್ದಿಷ್ಟ ಅವಕಾಶಗಳಲ್ಲಿನ ಬದಲಾವಣೆಗಳು ಹೆಚ್ಚು ಮುಖ್ಯವಾಗಬಹುದು ಅಂತ ಈ ವರದಿಯಲ್ಲಿ ಹೇಳಿರುವಂಥದ್ದು. ಹೀಗಾಗಿ ಬಡತನದ ಪ್ರಮಾಣ ಯಾವ ರೀತಿ ಇಳಿಕೆಯಾಗಿದೆ, ಅದಕ್ಕೆ ಕಾರಣ ಏನು, ಮುಂದೆ ಏನಾಗಬಹುದು, ಈ ರೀತಿಯಾದಂತಹ ಅನೇಕ ಮಾಹಿತಿಗಳನ್ನ ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಮಾಹಿತಿಯನ್ನ ಇಲ್ಲಿ ಹೇಳಲಾಗಿದೆ. ಇದಕ್ಕೂ ಮುನ್ನ ಕೂಡ ನೀತಿ ಆಯೋಗದ ಸಿಇಒ ಬಿ we are Subrahmanya ಇವರು ಇತ್ತೀಚಿನ ಗ್ರಾಹಕ ವೆಚ್ಚ ಸಮೀಕ್ಷೆ ಪ್ರಕಾರ ದೇಶದಲ್ಲಿ ಬಡತನದ ಪ್ರಮಾಣ ಶೇಕಡ ಐದಕ್ಕೆ ತಗ್ಗಿದೆ ಎಂದು ಕೂಡ ಅವರು ಈ ಹಿಂದೆ ಕೂಡ ಒಂದು ಹೇಳಿಕೆಯನ್ನ ನೀಡಿದರು. ಇದೇ ಬೆನ್ನಲ್ಲಿ ಈ ವರದಿಯಲ್ಲಿ ಈ ಒಂದು ಅಂಶವನ್ನ ಉಲ್ಲೇಖ ಮಾಡಿರುವಂತದ್ದು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.